ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಫ್ರಾನ್ಸ್ನ ಪ್ಯಾರಿಸ್ನಲ್ಲಿ ನಡೆದಂಥ ಘಟನೆ ನಿನ್ನೆ ತಾನೇ ಆಗಿರುವಂಥದ್ದು. ಒಬ್ಬ ಪೊಲೀಸ್ ಅಧಿಕಾರಿಯ ಮೇಲೆ ದಾಳಿಯನ್ನು ಮಾಡ್ತಾನೆ ಒಬ್ಬ ದುಷ್ಕರ್ಮಿ, ಚಾಕುವಿನಿಂದ ಕಂಡ ಕಂಡ ಕಡೆ ಇರಿಯಲಿಕ್ಕೆ ಹೋಗ್ತಾನೆ. ಆತ ಇನ್ನಿಲ್ಲದ ಹಾಗೆ ರಕ್ತಸ್ರಾವ ಆಗ್ಲಿಕ್ಕೆ ಶುರುವಾಗುತ್ತೆ ಪೊಲೀಸ್ ಅಧಿಕಾರಿದು. ತಕ್ಷಣ ಆ ದುಷ್ಕರ್ಮಿ ಮೇಲೆ ಗುಂಡು ಹಾರಿಸಲಾಗತ್ತೆ, ಆತ ಅಲ್ಲಿ ಮೃತಪಡ್ತಾನೆ. ಅದಕ್ಕಿಂತ ಒಂದು ಮೂರ್ನಾಲ್ಕು ದಿವಸ ಮುಂಚೆ ಒಬ್ಬ ಸೈನಿಕನ ಮೇಲೆ ಇದೇ ರೀತಿಯ ದಾಳಿ ಆಗತ್ತೆ, ಆತ ಮೃತಪಡ್ತಾನೆ. ಈ ರೀತಿಯಾದಂಥ ಕೃತ್ಯಗಳು ನಿರಂತರವಾಗಿ ಈಗ ಫ್ರಾನ್ಸ್ನಲ್ಲಿ ಶುರುವಾಗಿದ್ದಾವೆ. ನಿಮಗೆ ಗೊತ್ತು, ಇದೇ ಜುಲೈ ಇಪ್ಪತ್ತಾರರಿಂದ ಫ್ರಾನ್ಸ್ನಲ್ಲಿ ಒಲಿಂಪಿಕ್ ಕ್ರೀಡೆಗಳು ನಡೆಯಲಿದ್ದಾವೆ. ಇವರು ಯಾಕೆ ಈ ರೀತಿಯಾದಂಥ ದುಷ್ಕೃತ್ಯವನ್ನು ಮಾಡ್ತಾ ಇದ್ದಾರೆ? ಯಾಕೆ ಈ ರೀತಿಯ ದುಷ್ಕೃತ್ಯವನ್ನು ಮಾಡ್ತಾ ಇದ್ದಾರೆ ಅಂತಂದರೆ, ಅಲ್ಲಿ ಇರುವಂಥ ಒಂದು ಕ್ರೀಡಾಪಟುಗಳಿಗಿರುವಂಥ ಒಂದು ಕಾನೂನನ್ನು ಅನುಷ್ಠಾನಗೊಳಿಸಲಿಕ್ಕೆ ಸರ್ಕಾರ ಹೇಳಿದೆ. ಏನು ಕಾನೂನದು? ಏನಪ್ಪ ಅಂತಂದರೆ, ಯಾರೇ ನೀವು ಕ್ರೀಡಾಪಟುಗಳಿರಲಿ, ಕ್ರೀಡೆಯನ್ನು ಆಡುವಾಗ ನಿಮ್ಮ ಧರ್ಮದ ಹೆಡ್ಗೇರನ್ನು ಹಾಕುವ ಹಾಗಿಲ್ಲ. ಅಂದರೆ ನೀವು ಮುಸಲ್ಮಾನರಾಗಿದ್ದರೆ ನೀವು ಹಿಜಾಬ್ ಆಗಲಿ ಅಥವಾ ಬುರ್ಖಾ ಆಗಲಿ ಅಥವಾ ನಕಾಬ್ ಆಗಲಿ ಪರ್ದಾ ಆಗಲಿ ಇದು ಯಾವುದನ್ನು ಧರಿಸುವ ಹಾಗಿಲ್ಲ. ಕ್ರೀಡೆ ಆಡುವಾಗ ನಿಮ್ಮ ತಲೆ ಶಿರದ ಮೇಲೆ ಯಾವುದೇ ಶಿರಸ್ತ್ರಾಣ ಇರಕೂಡದು. ಆಟಕ್ಕೆ ಅನಿವಾರ್ಯವಾಗಿ ಬೇಕಾಗಿರುವಂಥ ಹೆಲ್ಮೆಟ್ಗಳಿದ್ದಾಗ ಅದನ್ನು ಬಳಸ್ಕೊಳ್ಬಹುದೇ ವಿನಃ ಧರ್ಮದ ಆಧಾರದಲ್ಲಿ ಯಾವುದೇ ರೀತಿಯಾದಂಥ ಬಟ್ಟೆಯನ್ನು ಹಾಕಿಕೊಳ್ಳುವ ಹಾಗಿಲ್ಲ ಅಂತ ಹೋದ ವರ್ಷ ಬಂದಂಥ ಕಾನೂನು. ಅಲ್ಲಿಯ ಸ್ಪೋರ್ಟ್ಸ್ ಮಿನಿಸ್ಟರು ಒಮಿನಿ ಓಲ್ಡ್ ಕಾಸ್ಟಾ ಅಂತೇಳಿ ಅವರ ಹೆಸರು, ಅವರು ಕ ಜಾನ್ ಕಾನೂನನ್ನು ಜಾರಿಗೆ ತಂದಂಥದ್ದಿದು. ಯಾವಾಗ ಈ ಕಾನೂನು ಜಾರಿಗೆ ಬಂತು, ಅಲ್ಲಿಯ ಮತಾಂಧ ಮುಸಲ್ಮಾನರಿಗೆ ತಲೆ ಕೆಟ್ಟು ಹೋಯಿತು. ಇಡೀ ಪಾಶ್ಚಿಮಾತ್ಯ ರಾಷ್ಟ್ರಗಳಲ್ಲಿ, ಯುರೋಪಲ್ಲಿ ಅತಿ ಹೆಚ್ಚು ಮುಸಲ್ಮಾನರ ಬಾಹುಳ್ಯ ಇರುವಂಥದ್ದು ಯಾವುದಾದ್ರೂ ರಾಷ್ಟ್ರ ಇದ್ದರೆ ಅದು ಫ್ರಾನ್ಸ್. ಫ್ರಾನ್ಸ್ನ ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆಯಲ್ಲ, ಅಲ್ಲಿ ಇನ್ನಿಲ್ಲದ ಹಾಗೆ ಇವರಿಗೆ ಸ್ವೇಚ್ಛೆಯನ್ನು ಕೊಡಲಾಗಿದೆ. ಈಗ ಇತ್ತೀಚೆಗೆ ನಡೆದಂಥ ಚುನಾವಣೆಯ ಸಂದರ್ಭದಲ್ಲಿ ಲೀಪೆನ್ನು ಹೇಗೆ ಸೋಲಿಸಿದ್ರು ಅಂತ, ಎಡಚರು ಹೇಗೆ ಸೋಲಿಸಿದ್ರು ಅಂತ ತಮ್ಗೆ ಈಗಾಗಲೇ ಹಲವಾರು ಸಂಚಿಕೆಗಳಲ್ಲಿ ಅದನ್ನು ಪ್ರಸ್ತಾಪ ಮಾಡಿದ್ದೇನೆ. ಅದರ ಮುಂದುವರಿದ ಭಾಗವಾಗಿ ಈಗ ನಡೀತಿರುವಂಥ ಕೃತ್ಯಗಳು. ಯಾವಾಗ ಈ ರೀತಿಯಾದಂಥ ಒಂದು ಹಳೆ ಆರ್ಡರನ್ನು ಅನುಷ್ಠಾನಕ್ಕೆ ತರುವ ಪ್ರಯತ್ನ ಆಗುತ್ತೋ, ನೀವು ಈ ರೀತಿ ಹೆಡ್ಗೇರ್ ಹಾಕುವ ಹಾಗಿಲ್ಲ, ಹಿಜಾಬ್ ಹಾಕುವ ಹಾಗಿಲ್ಲ, ನಕಾಬ್ ಹಾಕುವ ಹಾಗಿಲ್ಲ ಅಂತಾರೋ, ಇದ್ದಕ್ಕಿದ್ದ ಹಾಗೆ ದೊಂಬಿ ಶುರುವಾಗುತ್ತೆ. ಫ್ರಾನ್ಸಿನ ಯಾವ್ಯಾವ ಊರುಗಳಿದಾವೆ ಎಲ್ಲ ಕಡೆ ಗಲಾಟೆ ಶುರುವಾಗುತ್ತೆ. ಕಂಡ ಕಂಡ ಅಧಿಕಾರಿಗಳನ್ನು ಹೊಡೆಯುವ ಕೆಲಸ ಶುರುವಾಗುತ್ತೆ, ಬೆಂಕಿ ಹಚ್ಚುವ ಕೆಲಸ ಶುರುವಾಗುತ್ತೆ, ಇಡೀ ವ್ಯವಸ್ಥೆಯನ್ನು ಅರಾಜಕತೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಇದಕ್ಕೆ ಸಪೋರ್ಟ್ ಯಾರ್ದು ಅಂತ ಕೇಳ್ಕೊಂಡು, ಸಪೋರ್ಟ್ ಅಮ್ನೆಸ್ಟಿ ಇಂಟರ್ನ್ಯಾಷನಲ್ ಹೇಳುತ್ತೆ.
ಧರ್ಮದ ತಾರತಮ್ಯವನ್ನು ನೀವು ಮಾಡ್ತಾ ಇದ್ರಿ. ಕ್ರೀಡೆಗಳಲ್ಲಿ ಈ ರೀತಿಯಾದಂಥ ಕಾನೂನನ್ನು ತರುವ ಮೂಲಕ ಆಯಾ ಧರ್ಮದ ಸ್ವಾತಂತ್ರ್ಯ ಏನಿದೆ ಅದನ್ನು ಕಿತ್ಕೊಳ್ಳುವಂಥ ಪ್ರಯತ್ನ ಮಾಡ್ತೀರಿ. ಮಾನವ ಹಕ್ಕಿನ ಉಲ್ಲಂಘನೆ ಇದು ಅಂತ ಆಮ್ನೆಸ್ಟಿ ಇಂಟರ್ನ್ಯಾಷನಲ್ ಹೇಳುತ್ತೆ. ಅಲ್ಲಿ ಒಬ್ಬ ಕ್ರೀಡಾಪಟುವನ್ನು ಅವ್ರ ಹೆಸರಿಸ್ತಾರೆ. ಅವ್ರ ಹೆಸರು ಸಲಿಮಾತಾ ಸಲ್ಲಾ ಅಂತ. ಈ ಸಲಿಮಾತಾ ಸಲ್ಲಾ ಎನ್ನುವಳು ತಲೆಗೆ ಕರಿ ಬಟ್ಟೆಯನ್ನು ಕಟ್ಕೊಂಡು, ಅಂದರೆ ಹಿಜಾಬ್ ಹಾಕ್ಕೊಂಡು ಪ್ರತಿ ಬಾರಿ ಆಟ ಆಡ್ತಾ ಇದ್ದಂಥದ್ದು, ಬ್ಯಾಡ್ಮಿಂಟನ್ ಪ್ಲೇಯರು. ಹಾಗೆ ಆಡ್ತಾ ಇದ್ದವಳಿಗೆ ಈ ಬಾರಿ ಬಹಿಷ್ಕಾರ ಹಾಕಲಾಗಿದೆ. ಏಕೆಂದರೆ ನೀವು ಈ ರೀತಿ ಶಿರಸ್ತ್ರಾಣ ಹಾಕ್ಕೊಂಡು ಆಡುವ ಹಾಗಿಲ್ಲ, ಬಟ್ಟೆ ಹಾಕ್ಕೊಂಡು ಆಡುವ ಹಾಗಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ. ಆದರೆ ಆಕೆ ಹಠ ಏನಂದರೆ, ನಾನು ಬೇಕಾದ್ರೆ ಆಟ ಬಿಟ್ಟು ಬಿಡ್ತೀನಿ, ಆದರೆ ನಾನು ಹಿಜಾಬ್ ಹಾಕ್ಕೊಳ್ಳೋದನ್ನು ಬಿಡೋದಿಲ್ಲ ಅಂತ ಹೇಳ್ತಾರೆ. ಹೇಗೆ ನಮ್ಮಲ್ಲಿ ಹಿಜಾಬ್ ಹಾಕ್ಕೊಂಡು ಕಾಲೇಜಲ್ಲಿ ಎಕ್ಸಾಮ್ ಬರೀತೀನಿ ಅಂತ ಓಡಾಡ್ತಾ ಇದ್ರಲ್ಲ, ಅದೇ ರೀತಿಯದಾದಂತು ಧರ್ಮ ಅದೇ, ಮನಸ್ಥಿತಿ ಅದೇ, ಅದೇ ಮತಾಂಧತೆ, ಉಳಿದ ಜ ಮುಖ್ಯವಾಹಿನಿಯಲ್ಲಿ ಬರುವಂಥ ಮನಸ್ಸಿಲ್ಲ, ಎಲ್ಲದರಲ್ಲಿಯೂ ಧರ್ಮದ ಹೆಸರು ಹೇಳುವುದು. ಐರೋಪ್ಯ ರಾಷ್ಟ್ರಗಳಲ್ಲಿ ಆಗಿರುವಂಥ ಅತಿ ದೊಡ್ಡ ಸಮಸ್ಯೆ ಏನಪ್ಪಾ ಅಂತಂದರೆ, ಇವರೆಲ್ಲ ಪಾಟ್ ಪೊಲಿಟಿಕಲ್ ಅಸೆನ್ಸ್ ಅಂತ ಬಂದ್ಬಿಡ್ತಾರೆ ಆ ದೇಶಗಳಿಗೆ. ಅಂದರೆ ರಾಜಕೀಯ ಶರಣಾಗತಿ ಅಂತ ಹೇಳಿ ಬರ್ತಾರೆ ಇವರು. ಬಂದ ಆದಮೇಲೆ ನನ್ನ ಧರ್ಮ ಇಲ್ಲಿ ನಡಿಬೇಕು, ನನಗೆ ಸ್ವಾತಂತ್ರ್ಯ ಬೇಕು ಅಂತ ಶುರು ಮಾಡ್ತಾರೆ. ಅತಿ ಹೆಚ್ಚು ಬಾಹುಳ್ಯ ಇರುವಂಥ, ಮುಸಲ್ಮಾನ ಬಾಹುಳ್ಯ ಇರುವಂಥ ರಾಷ್ಟ್ರ ಯಾವುದು ಅಂತ ಐರೋಪ್ಯ ರಾಷ್ಟ್ರಗಳಲ್ಲಿ ನೋಡ್ಲಿಕ್ಕೆ ಹೋದರೆ ನಿಮಗೆ ಫ್ರಾನ್ಸ್ ಮೊದಲ ಸ್ಥಾನದಲ್ಲಿ ಬಂದು ನಿಲ್ಲತ್ತೆ. ಅವರಿಗೆ ಆಮಿಷವನ್ನು ಒಡ್ಲಿಕ್ಕೆ ಅಲ್ಲಿರುವಂಥ ಎಡಚರ ಪಕ್ಷಗಳಿದ್ದಾವೆ. ಅವ್ರು ಹೇಗಾದರೂ ಮಾಡಿ ಅಧಿಕಾರ ಹಿಡಿಯಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಈ ರೀತಿ ರಾಜಕೀಯ ಶರಣಾಗತಿ ಅಂತ ಬಂದಂಥವರಿಗೆ ಇನ್ನಿಲ್ಲದ ಹಾಗೆ ಆಮಿಷವನ್ನು ಒಡ್ಡಿ ಅವರನ್ನು ಅವರಿಗೆ ಅವರ ಮೂಲಕ ಅಧಿಕಾರದ ಗದ್ದುಗೆಯನ್ನೇರುವಂಥ ಪ್ರಯತ್ನ ಮಾಡ್ತಾರೆ. ನಿಮ್ಗೆ ಒಂದು ವಿಷಯ ಗೊತ್ತಿರಲಿ, ಯುನೈಟೆಡ್ ಕಿಂಗ್ಡಮ್ನ ಲಂಡನ್ ಇದೆಯಲ್ಲ, ಲಂಡನ್ನಲ್ಲಿರುವಂಥ ಮೇಯರ್ ಇದಾರಲ್ಲ, ಆತ ಮುಸಲ್ಮಾನ. ಮೂರನೆಯ ಬಾರಿಗೆ ಆತ ಲಂಡನ್ನಿನ ಮೇಯರ್ ಆಗಿರುವುದು. ಅಷ್ಟೇ ಬೇಡ, ಅಲ್ಲಿರುವಂಥ ನಲವತ್ತು ಕೌಂಟಿಗಳಿದಾವೆ. ಕೌಂಟಿಗಳು ನಮ್ಮಲ್ಲಿ ಹೇಗೆ ಊರಂತೀವಿ ಹಾಗೆ ನಲವತ್ತು ಕೌಂಟಿಗಳಲ್ಲಿ ಮುಸಲ್ಮಾನ ಮೇಯರ್ಗಳಿದ್ದಾರೆ. ಮೊನ್ನೆ ಒಂದು ಪ್ರಶ್ನೆಯನ್ನು ಕೇಳ್ತಾರೆ, ವೈಸ್ ಪ್ರೆಸಿಡೆಂಟ್ ಆಫ್ ಈ ಎಲೆಕ್ಷನ್ ನಿಲ್ತಾ ಇದ್ದಾರಲ್ಲ ಅಮೆರಿಕಾದಲ್ಲಿ, ಆ ಹುದ್ದೆಗೆ ನಿಲ್ತಾ ಇರುವಂಥ ವ್ಯಕ್ತಿ ಜೆ ಡಿ ವ್ಯಾನ್ಸ್ ಅಂತೇಳಿ. ಅವರು ಅವ್ರ ಹೆಂಡತಿ ಭಾರತೀಯ. ಈಗ ಡೊನಾಲ್ಡ್ ಟ್ರಂಪ್ ಜೊತೆ ಈ ಕೆ ಜೆ ಡಿ ವ್ಯಾನ್ಸ್ ಅವರು ಚುನಾವಣೆ ನಿಲ್ತಾ ಇರುವಂಥದ್ದು. ಅವರು ಒಂದು ಮಾತು ಹೇಳ್ತಾರೆ, ಏನಂದರೆ ಬಾಂಬ್ ಇಟ್ಟುಕೊಂಡಂಥ ಮುಸ್ಲಿಂ ರಾಷ್ಟ್ರ, ಮೊದಲ ಮುಸ್ಲಿಂ ರಾಷ್ಟ್ರ ಯಾವುದು ಅಂತ ಕೇಳ್ತಾರೆ, ಇಸ್ಲಾಂ ರಾಷ್ಟ್ರ ಯಾವುದು ಅಂತ. ಎಲ್ಲರೂ ಹೇಳ್ತಾರೆ ಪಾಕಿಸ್ತಾನ ಪಾಕಿಸ್ತಾನ ಅಂತ ಹೇಳಿ ಶುರು. ಅಲ್ಲ, ಬಾಂಬ್ ಮೊದಲ ಬಾಂಬ್ ಇಟ್ಕೊಂಡ ಮೊದಲ ರಾಷ್ಟ್ರ ಯಾವುದಾದ್ರೂ ಇದ್ದರೆ ಅದು ಯುನೈಟೆಡ್ ಯುನೈಟೆಡ್ ಕಿಂಗ್ಡಮ್ಮು ಇಂಗ್ಲೆಂಡು ಅಂತ ಮಾತನ್ನು ಹೇಳ್ತಾರೆ ಅವರು. ಅಂದರೆ ಮುಸಲ್ಮಾನ ಬಾಹುಳ್ಯ ಇವತ್ತು ಯುನೈಟೆಡ್ ಕಿಂಗ್ಡಮ್ನಲ್ಲಿ ಆ ಮಟ್ಟಿಗೆ ಇದೆ ಅನ್ನುವಂಥದ್ದು. ಇನ್ನಷ್ಟು ದಿನಗಳಲ್ಲಿ ಅಲ್ಲಿರುವ ಎಲ್ಲ ಐರೋಪ್ಯ ರಾಷ್ಟ್ರಗಳಲ್ಲಿ ಮುಸಲ್ಮಾನ ಪ್ರಧಾನಮಂತ್ರಿ ಬಂದರೆ ಅಚ್ಚರಿ ಪಡಬೇಕಾಗಿಲ್ಲ. ಅವರು ಬರೋ ಬರುವುದರ ಬಗ್ಗೆ ನಮ್ಮ ಅಭ್ಯಂತರ ಇಲ್ಲ. ಆದರೆ ಅವರು ಯಾವ ರಾಷ್ಟ್ರಕ್ಕೆ ಹೋಗ್ತಾರೋ ಆ ರಾಷ್ಟ್ರದ ವಿರುದ್ಧವಾದಂಥ ಧೋರಣೆಯನ್ನು ತಳೀತಾರೆ ಮತ್ತು ಆ ರಾಷ್ಟ್ರದ ಸಂವಿಧಾನ ಏನಿದೆ ಅದನ್ನು ಗಾಳಿಗೆ ತೂರ್ತಾರೆ. ಅಲ್ಲಿ ಇಸ್ಲಾಂ ಧರ್ಮವನ್ನು ಪ್ರತಿಪಾದನೆ ಮಾಡ್ತಾರೆ. ನಮ್ಮದೇ ಕಾನೂನನ್ನು ನಡೆಸಬೇಕು, ಶರಿಯತ್ ಕಾನೂನು ನಡಿಬೇಕು ಅಂತಾರೆ. ಹಾಗೆ ಬೇಡ, ನಿಮ್ಮ ಸಂವಿಧಾನ ಅದಕ್ಕೆ ಒಪ್ಪೋದಿಲ್ಲ ಅಂದಾಗ ನಿಮ್ಮ ಕೊಲೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಇದೇ ಫ್ರಾನ್ಸ್ನಲ್ಲಿ ಟೀಚರ್ನ ಹತ್ಯೆಯಾಗಿದ್ದನ್ನು, ಶಿರಚ್ಛೇದನ ಆಗಿದ್ದನ್ನು ನೀವು ನೆನೆಸ್ಕೋಬೇಕು. ಅಲ್ಲಿ ಒಂದು ವ್ಯಂಗ್ಯ ಚಿತ್ರಕಾರನ ಕೊಲೆ ಆಗಿದ್ದನ್ನು, ವ್ಯಂಗ್ಯ ಚಿತ್ರಕಾರನ ಕೊಲೆ ಆಗಿದ್ದನ್ನು ನೆನೆಸ್ಕೋಬೇಕು. ಫ್ರಾನ್ಸ್ನಲ್ಲಿ ಇವರ ಅಟಾಟೋಪ ಹೇಗಿದೆ ಅಂತಂದರೆ, ಫ್ರಾನ್ಸಿನ ನಿಜವಾದ ಫ್ರೆಂಚರಲ್ಲಿ ಬದುಕಲಿಕ್ಕೆ ಆಗಲಾರದ ದುಸ್ಥಿತಿಗೆ ತಂದು ನಿಂತಿದ್ದಾರೆ. ಅಂಥದ್ರಲ್ಲಿ ಅಲ್ಲಿ ಈಗ ಒಲಿಂಪಿಕ್ಸ್ ನಡೀತಾ ಇದೆ. ಯಾವ ಮಟ್ಟಿನ ಭದ್ರತೆಯನ್ನು ಮಾಡಲಾಗ್ತಾ ಇದೆ ಅಂದರೆ, ಅವ್ರಿಗೆ ಬೇರೆ ಯಾರ್ದೂ ಸಮಸ್ಯೆ ಇಲ್ಲ. ಮತಾಂಧ ಮುಸಲ್ಮಾನರು ಎಲ್ಲಿ ಬಂದಂಥ ಕ್ರೀಡಾಪಟುಗಳಿಗೆ ತೊಂದರೆಯನ್ನು ಉಂಟು ಮಾಡ್ತಾರೋ ಅನ್ನೋದ್ರ ಬಗ್ಗೆ ಹೆಚ್ಚು ಕಾಳಜಿಯನ್ನು ವಹಿಸಬೇಕಾದಂಥ ಅನಿವಾರ್ಯತೆ ಬಂದಿದೆ. ನೋಡಿ, ಇವರು ಮತಾಂಧರ ಮನಸ್ಥಿತಿ ಹೇಗಿರುತ್ತೆ ಅಂದರೆ, ಇವರು ಪಾಶ್ಚಿಮಾತ್ಯ ರಾಷ್ಟ್ರಗಳಿಗೆ ಹೋದರೆ ಇವರು ಕ್ರಿಸ್ತ ಕ್ರಿಶ್ಚಿಯನ್ನರ ವಿರುದ್ಧ ಇವರು ಹೋರಾಟ ಶುರುವಾಗುತ್ತೆ. ನೀವು ನಾವು ಹೇಳ್ದಂಗೆ ಕೇಳಬೇಕು, ನಮ್ಮ ಧರ್ಮ ಇಲ್ಲಿ ನಡಿಬೇಕು ಅಂತ. ನಾವು ಚರ್ಚ್ಗೆ ಹೋಗ್ತೀವಿ ಅಂತಂದ್ರೆ ನಿಮ್ಮನ್ನು ಹೊಡಿತಾರೆ ಅವರು, ನಮ್ಮ ಮಸೀದಿ ಇರ್ಬೇಕಲ್ಲಿ ಅಂತಾರೆ. ಅದನ್ನು ಬಿಟ್ಟರೆ ನೀವು ಮಧ್ಯಪ್ರಾಚ್ಯ ರಾಷ್ಟ್ರಗಳಿಗೆ ಹೋದರೆ, ಇಲ್ಲಿ ಇಸ್ರೇಲ್ ಕಡೆ ಎಲ್ಲ ಹೋದರೆ ಯಹೂದಿಗಳ ಮೇಲೆ ಇವರು ಹೊಡೆದಾಟ, ಯಹೂದಿಗಳ ಜೊತೆ ಸಂಘ ಸಂಘರ್ಷ ಶುರುವಾಗುತ್ತೆ. ರಷ್ಯಾಗೆ ಹೋದರೆ ಕಮ್ಯುನಿಸ್ಟ್ರ ಜೊತೆ ಇವ್ರದ್ದು ಹೊಡ, ಚೆಚೆನಿಯಾದಲ್ಲಿ ನಡೆದಂಥ ಘಟನೆಯನ್ನು ನೋಡ್ತೀರಿ, ಅವ್ರ ಜೊತೆ ಸಂಘರ್ಷ. ಇನ್ನು ಈ ಕಡೆ ಬರ್ಮಾಗೆ ಬಂದರೆ ಬೌದ್ಧರ ಜೊತೆ ಸಂಘರ್ಷ, ಭಾರತದಲ್ಲಿದ್ದರೆ ಹಿಂದೂಗಳ ಜೊತೆ ಹೊಡೆದಾಟ. ಯಾರೂ ಇಲ್ವೇ ಇಲ್ಲ ಅಂತ ತಿಳ್ಕೊಳ್ಳಿ, ಬೇರೆ ಇನ್ನೊಂದು ಜನಾಂಗವೇ ಇಲ್ಲ ಅಲ್ಲಿ ಅಂತ ಅನ್ಕೊಳ್ಳಿ, ತಾವು ತಾವೇ ಹೊಡೆದಾಡ್ತಾರೆ. ಶಿಯಾ ಸುನ್ನಿಗಳ ಮಧ್ಯೆ ಹೊಡೆದಾಟ ಶುರುವಾಗುತ್ತೆ. ಅಂದರೆ ಮಾನಸಿಕವಾಗಿ ಇವರು ಸಂಘರ್ಷವನ್ನು ಮಾಡಲಿಕ್ಕಾಗಿ ಹುಟ್ಟಿದವರ ಹಾಗೆ ನಡೆದುಕೊಳ್ಳುವಂಥ ಜನ, ಅದು ಆಗಿರುವ ಸಮಸ್ಯೆ. ನಾನು ಯಾಕೆ ಇದನ್ನು ಪ್ರಸ್ತಾಪ ಮಾಡ್ತಾ ಇದ್ದೀನಂದರೆ, ಈ ರೀತಿಯ ಮನಸ್ಥಿತಿ ಇರುವಂಥ ಜನರನ್ನ ಭಾರತದಲ್ಲಿರುವಂಥ ವಿಪಕ್ಷಗಳು ಓಲೈಸುವ ಕೆಲಸಕ್ಕೆ ಹೋಗ್ತಾ ಇದ್ದಾವೆ, ಅವರಿಗೆ ಆಮಿಷಗಳನ್ನು ಒಡ್ತಾ ಇದ್ದಾರೆ ಮತ್ತು ಅವರನ್ನು ಇನ್ನಿಲ್ಲದ ಹಾಗೆ ಅವರಿಗೆ ಮಹತ್ವವನ್ನು ಕೊಟ್ಟು ಅವರ ಅಪೀಸ್ಮೆಂಟ್ನಲ್ಲಿ ತೊಡಗಿದ್ದಾರೆ. ಇದರಿಂದ ಭಾರತದಲ್ಲಿರುವ ಹಿಂದೂಗಳು ಬದುಕುವುದು ದುಸ್ತರ ಆಗುವಂಥ ದಿನಗಳು ಬರ್ತಾವಲ್ಲ ಅನ್ನೋದ್ರ ಬಗ್ಗೆ ನನ್ನ ಕಳವಳ ಇರುವಂಥದ್ದು. ನಿಮಗೊಂದು ಪ್ರಸಕ್ತ ಸಕಾಲಿಕವಾದಂಥ ಉದಾಹರಣೆಯನ್ನು ಹೇಳ್ತೀನಿ. ನಡೀತಾ ಇರುವಂಥ ಕಾವಡಿ ಯಾತ್ರದ ಒಂದೇ ನೋಡಿ ನೀವು, ಉತ್ತರ ಪ್ರದೇಶದಲ್ಲಿ ನಡೀತಾ ಇರೋದು, ಉತ್ತರ ಪ್ರದೇಶ ಮತ್ತು ಬಿಹಾರದಲ್ಲಿ ನಡೆಯುವಂಥದ್ದು. ಅಲ್ಲಿ ನಮ್ಮ ಧರ್ಮೀಯರು ನಮಗೆ ಬೇಕಾದಂಥ ವೃತಾಚರಣೆ ಮಾಡ್ತೀವಿ ಅಂತಂದರೆ ಉಳಿದವರೆಲ್ಲ ಬಂದು ನಿಂತು ಎಲ್ಲರಿಗೂ ಆಸ್ಪದ ಕೊಡಿ, ಯಾರು ಬೇಕಾದರೂ ಬಂದು ಆಹಾರ ಪದಾರ್ಥ ಮಾರುವಂಥ ವ್ಯವಸ್ಥೆ ಮಾಡಿಕೊಡಿ. ಕೇಳಿದ್ದು ಬೇರೆ ಏನೂ ಇಲ್ಲ, ಒಂದು ಬೋರ್ಡನ್ನು ಹಾಕಿ ನೈರ್ಮಲ್ಯವನ್ನು ಕಾಪಾಡಿ ಅಂತ ರೂಲ್ಸ್ ಇರೋದನ್ನು ಫಾಲೋ ಮಾಡಿ ಅಂತ ಹೇಳಿದ್ದು. ಅದರ ವಿರುದ್ಧ ಹೋರಾಟ ಶುರುವಾಗಿದೆ ಭಾರತ ದೇಶದಲ್ಲಿ. ಮುಂದಿನ ದಿನಗಳಲ್ಲಿ ಎಂಥ ಕಳವಳಕಾರಿ ಘಟನೆ ನಡೆಯಬಹುದು ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆಯ ಉದಾಹರಣೆ ನಿಮಗೆ ಸಿಗ್ಲಿಕ್ಕೆ ಸಾಧ್ಯವಿಲ್ಲ. ಒಂದೇ ಒಂದು ನಮ್ಮ ಬಹಳ ದೊಡ್ಡ ಅದೃಷ್ಟ ಏನಪ್ಪಾ ಅಂದರೆ, ಈ ಬಾರಿ ರಾಹುಲ್ ಗಾಂಧಿ ಬಂದು ಮತ್ತೆ ಅಧಿಕಾರದಲ್ಲಿ ಕೂಡುವಂಥ ಸ್ಥಿತಿ ನಮಗೆ ಬರಲಿಲ್ಲ. ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಹಾಗೆ ಉಳ್ಕೊಂಡಿದ್ದಾರೆ. ಈ ಕಡೆ ಹಿಮಂತ ಬಿಸ್ವ ಶರ್ಮಾ ಸರಿಯಾದಂಥ ನೋಡಿ, ಮೊನ್ನೆ ಒಂದು ತೀರ್ಮಾನವನ್ನು ಕೈಗೊಂಡಿದ್ರು, ಇಲ್ಲಿವರೆಗೂ ಸಾಧ್ಯ ಆಗಿರಲಿಲ್ಲ. ಅಲ್ಲಿಯೂ ಅಸ್ಸಾಂನಲ್ಲಿ ಮಾಡಿಬಿಟ್ರು ಅವರು. ಮುಸ್ಲಿಂ ಮ್ಯಾರೇಜ್ ಲಾ ಅಂತ ಏನಿತ್ತಲ್ಲ ಅದನ್ನು ಬರ್ಖಾಸ್ತುಗೊಳಿಸಿದ್ರು. ಎಲ್ಲರೂ ಹೇಗೆ ಭಾರತದ ಸಂವಿಧಾನದ ಪ್ರಕಾರ ಹದಿನೆಂಟು ವರ್ಷ ಹುಡುಗಿಗೆ, ಇಪ್ಪತ್ತೊಂದು ವರ್ಷ ಹುಡುಗನಿಗೆ ಅವರಿಗೆ ಮಾತ್ರ ಮದುವೆ ಆಗಬೇಕು ಅನ್ನುವಂಥದ್ದು ಏನು ಕಾನೂನಿದೆ ಅದು ಜಾರಿಗೆ ಬರಬೇಕು, ನಿಮ್ಮ ಇಸ್ಲಾಂ ಲಾ ನಮ್ಮಲ್ಲಿ ನಡೆಯೋದಿಲ್ಲ ಅನ್ನುವಂಥ ಕಾನೂನನ್ನು ತಂದಿಟ್ಟರು. ಈ ರೀತಿಯಾದಂಥ ಜನ ಇರುವುದರಿಂದ ಸ್ವಲ್ಪ ಉಸಿರಾಡುವಂಥ ಸ್ಥಿತಿ ಇದೆ ಅಂತ ಕಾಣ್ತಾ ಇರುವುದು. ಏನಾಗತ್ತೆ ಮತ್ತೆ ಮುಂದೆ ಕಾದು ನೋಡೋಣ. ಸಂಚಿಕೆ ಇಷ್ಟ ಆದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.